ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಾನು ಮಕ್ಕಳಿಗೆ ಆಮ್, ನಾನು ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್, ಫ್ಲವರ್ಸ್ ಎಲ್ಲ ಹೇಳ್ಕೊಟ್ಟೆ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾವುದಪ್ಪ ಅಂತಂದರೆ Domestic animals, wild animals ಈಗ ಹೇಳ್ಕೊಡ್ತಾ ಇದ್ದೀನಿ. ಬರ್ರಿ. ಹಾಯ್, ಹೇಳ್ಕೊಡ್ಲಿ?
Bye.
ಹಾಂ, Domestic animals ಅಂದರೆ ಏನು ಹೇಳ?
Domestic ಸಾಕು ಪ್ರಾಣಿ.
ನೋ. ಹೌದಾ? ನೋ, ಎಸ್, ಸಾಕು ಪ್ರಾಣಿಗಳು. wild animals ಅಂದ್ರೆ?
ಕಾಡು ಪ್ರಾಣಿ.
Yes, good. ಹಾಂ, ನೋಡಿ, Domestic animals, ಸಾಕು ಪ್ರಾಣಿಗಳು ಎಲ್ಲ ಇಲ್ಲೇ ಕಾಣ್ತಾ ಇದೆ. Buffalo, cat, camel, cow, dog, donkey, goat, horse, sheep.
Buffalo, cat, camel, cow, dog, donkey, goat, horse, sheep.
Buffalo ಗೊತ್ತೈತಿ? ಎಮ್ಮಿ ಎಮ್ಮಿ ಸಾಕ್ ಸಾಕ್ತೀರಿ ನೀವು? ಮನ್ಯಾಗ ಐತಿ ನಿಮ್ಮ ಮನ್ಯಾಗ? ಇಲ್ಲ ಐತಿ. ಎಷ್ಟದಾವ? ಯಾದ? ಹಾಂ,
ಕರ್ ಇಂತ ಕರ.
ಐತಾ? ನೀನ ನಿಮ್ಮಪ್ಪನ ಅದು? ಅಲ್ಲ, ಎಮ್ಮಿ ಯಾರದು? ನೀನ? ಸುಳ್ಳು ಸುಳ್ಳು ಹೇಳ್ತಾಳ. ಕ್ಯಾಟ್, ಬೆಕ್ ಸಾಕಿರಿ ಮನ್ಯಾಗ? ಯಾರು ನೀವು ಸಾಕಿರಿ? ಏ, ಎಲ್ಲ ಇರಬರವಿಲ್ಲ ಅವ್ರ ಮನ್ಯಾಗ ಇದಾವ ಎಲ್ಲ.
ನೋಡಕ್ ಹೋಗ್ ಅಕ್ಕ.
ಹಾ, ನೋಡಕ್ ಹೋಗ್ಬಿಡು ನಾಳೆ, ಎಲ್ಲಾರು ಕರ್ಕೊಂಡ್ ಬರ್ತೇವ ಆತ.
ಝೂ ಅಂತ
ಕ್ಯಾಮೆಲ್ ಯಾರು ಸಾಕಿರಿ? ಒಂಟಿ ಒಂಟಿನೂ ಸಾಕಿರಿ? ಹಾ, ನೋಡ್ರಿ, ಅವ್ರ ಮನ್ಯಾಗ ಎಲ್ಲಾ ಪ್ರಾಣಿಗಳು ಸಾಕ್ಯಾರ, ನೀವ ಏನು ಸಾಕಿಲ್ಲ. ನೋಡಕ್ ಹೋಗ್ರಿ ನಾಳೆ ಎಲ್ಲಾರು. ಹಾ.
ನಾ ಟ್ರಿಪ್ ಅಂತ ಹೋಗಿ ಝೂಕ್ ಹೋಗ್ಬಿಡೋಣಕ್ಕ.
ಹಾ, ನಾಳೆ ಝೂಕ್ ಹೋಗೋದು ಯಾರ ಮನಿಗೆ ಹೇಳು? ಅದ್ವಿತ್ ಮನಿ. ನಾಳೆ ಎಲ್ಲಾರು ಝೂಕ್ ಹೋಗೋದು. ಯಾರ್ಯಾರು ಬರ್ತೀರಿ ಝೂಕ?
ನಾ ಬರ್ತೇನಕ್ಕ.
ಅದ್ವಿತ್ ಮನಿ ಝೂಕ್ ಹೋಗೋದು ಎಲ್ಲಾರು, ಎಲ್ಲಾರು ಹೋಗೋದು. ಆ, ಎಲ್ಲಾರು ಹೋಗೋದು ನಾಳೆ. ಏನಪ್ಪ, ಎಲ್ಲಾರು ಬರ್ತೇವೆ ನಾಳೆ. ಅಡಿಗೆ ಮಾಡ್ಸಿ ನಿಮ್ಮ ಮನ್ಯಾಗ, ನಿಮ್ಮ ಮಮ್ಮಿಗೆ ನಿಮ್ಮ ಮಮ್ಮಿಗೆ ಹೇಳ. ಆ, ಹ್ಮ್ ಕೌ, ಆಕಳ ಸಾಕಿರಿ ತಮ್ಮ?
ಚಿಕನ್ ಮಟನ್.
ಹಾಲು ಕೊಡ್ತೈತಿ? ಎಷ್ಟ್ ಕೊಡ್ತೈತಿ ಹಾಲು? ಎಷ್ಟ್ ಕೊಡ್ತೈತಿ ಹಾಲು? ಹಾ, ಗೊತ್ತಿಲ್ಲ ಒಟ್ಟ ಹಂಗ. ಡಾಗ್, ನಾಯಿ ನಾಯಿ ಯಾರು ಸಾಕಿರಿ? ನಾಯಿ ಯಪ್ಪ, ನೋಡಲಿ ಹೆಂಗದಾರ ಅವ್ರು, ಸಾವ್ಕಾರ ಅದಾರ. ಡಾಂಕಿ, ಕತ್ತೆ ಯಾರು ಸಾಕಿರಿ?
ಕತ್ತೆ.
ಅಪ್ಪ. ಗೋಟ್, ಆಡು ಯಾರು ಸಾಕಿರಿ? ಇದು ಹಾಲು ಕೊಡ್ತೈತಿ. ಹಾರ್ಸ್, ಕುದುರೆ ಯಾರು ಸಾಕಿರಿ? ಅವ್ವಾ. ಶೀಪ್, ಕುರಿ ಯಾರು ಸಾಕಿರಿ? ಎಲ್ಲಾ ಸಾಕಿರಿ. ಹಂಗಾರ ಕುರಿ ಕಡಿಯೋದ ಈ ಪಟ.
ಹುಲಿನೂ ಸಾಕಿದಿ?
ಹಾ, wild animals ಅಂದ್ರ ಕಾಡು ಪ್ರಾಣಿಗಳು. ನೋಡೋಣ. Bear, cheetah, deer, fox, giraffe, lion, rhinoceros.
Deer, cheetah, deer, fox, giraffe, lion, dinosaurs, dinosaur,
ಹಾ, D ಇಲ್ಲಲ್ಲಿ. Rhinoceros, rhinoceros, tiger, wolf.
dinosaurs, rhinoceros, tiger, wolf.
D ಇಲ್ಲಲ್ಲಿ ಡೈನೋಸರಸ್ ಅನ್ನಕ. ಓಕೆ. ಹಾ, ಬಿಯರ್ ತಮ್ಮ, ಬಿಯರ್ ನೋಡಿ, ಕರಡಿ ಐತಿ ಮನ್ಯಾಗ. <laughs> ಕಾಡ್ನೆ ಕರಡಿ ನೋಡಿರಿ? ಹಾ, ಚೀತಾ, ಚಿರ್ತಿ ಯಾರು ನೋಡಿರಿ?
ನಾ ನೋಡಿ.
ಚಿರ್ತಿ ನಿಜ ನೋಡಿ? ಎಲ್ಲಿ?
ಊರಾಗ ಹೋಗಿದ್ದಿಲ್ಲ.
ಯಾವ ಊರಾಗ?
ಹಾ, ಯಾವ್ರಾಗ ಏನು ಅಕ್ಕ?
ಹಾ ಹಾ
ಆ ಸಿಡಿ ಹೋಗಿದ್ದು ಅಕ್ಕ.
ಹಾ ಅವಾಗ
ಹಾ ಹಾ, ಆ ಗಾರ್ಡನ್ ಇರಕ್ಕ ಒಂದ.
ಹಾ
ಹಾ, ಇಲ್ಲೇ ಹಂಗ ನಿಂತಿತ್ತಕ್ಕ ಸುಳ್ಳ ಪುಲ್ಲ.
ಮಾತಾಡ್ಸಕ್ ಹೋಗ್ಬೇಕಿಲ್ಲ, ಮಾತಾಡ್ಸ್ ಬರ್ಬೇಕಪ್ಪ ನೀನು. ಹಾ, ಹಂಗ ಬರ್ತಾರ ಯಾರಾದ್ರ? ಡೀರ್ ಜಿಂಕಿ ಯಾರು ನೋಡಿರಿ?
ಸುಳ್ಳ ಪುಲ್ಲ.
ಹಾ, ಜುಲ್ಲೆಪಳ್ಳಿ ನೋಡಿ. ಡಿ ಜಿಂಕಿ ನೋಡಿಲ್ಲ? ಹಾ, ಫಾಕ್ಸ್ ನರಿ ನೋಡಿಲ್ಲ? ಅವು ಸೇಮ್ ಒಂದ್ ಸ್ವಲ್ಪ ಏನದ ಸ್ವಲ್ಪ ನಾಯಿ ಇದ್ದಂಗೆ ಇರ್ತಾವ. ನರಿನೂ ಸೇಮ್ ನಾಯಿ ಇದ್ದಂಗೆ ಇರ್ತಾವ ಒಂದ್ ಸ್ವಲ್ಪ. ಜಿರಾಫೆ ಯಾರು ನೋಡಿರಿ? ಹುಲ್ಲು ಗೋಣಿ ಎತ್ತರ ಇರ್ತೈತಿ, ಹೈಟ್ ಇರ್ತೈತಿ. ಯಾರು ನೋಡಿಲ್ಲ ನೀನು?
ನಾನ್ ನೋಡೇನಕ್ಕ.
ಕರ್ಕೊಂಡವ್ ನೀವು ಅಪ್ಪನ, ಅಪ್ಪ ತೋರ್ಸ್ಕೊಂಬ ಅಂತಂದ.
ನಾ ನೋಡೇನಕ್ಕ.
ಜಿರಾಫೆ ನೋಡಿ. ಲಯನ್ ಯಾರು ನೋಡಿರಿ?
ಅದು ನೋಡಿಲ್ಲ.
ಲಯನ್ ನೋಡಿರಿ? ಲಯನ್ ನೋಡಿರಿ? ನೀ ನೋಡಿ? ಎಲ್ಲಿ ನೋಡಿಯಪ್ಪ?
ನಾ ನೋಡೇನಕ್ಕ. ಊರಾಗ.
ಊರಾಗ ಎಲ್ಲ ಊರಾಗ ನೋಡ್ಯ ನಾನು. ರೈನೋಸರಸ್ ಯಾರು ನೋಡಿರಿ? ಎಲ್ಲ ಎಲ್ಲಾರು ನೋಡ್ರಿ. ಟೈಗರ್ ನೋಡಿರಿ?
ಅದು
ವುಲ್ಫ್ ತೋಳ ನೋಡಿರಿ? ಓಕೆ, ತೋಳ ಅಂದ್ರೆ ಇದು ಇದು ತೋಳ, ಇದು ನರಿ. ಫಾಕ್ಸ್ ಅಂದ್ರೆ ನರಿ, ಇದು ತೋಳ.
ಇವ್ ಎರಡು ಸೇಮ್ ಮಾಡ್ತಕ್ಕ.
ತೋಳ ಅಂದ್ರ ಬೆನ್ನತ್ತೈತಿ ಲೋಕದ.
ಏನಪ್ಪ ಹತ್ತತೈತೇನೋ ಒಂದ್ಸರಿ ಹೋಗ ಗೊತ್ತಾಗ ಇವೆನ್ ಹತ್ತಿದ್ರ ಬಂದ್ ಹೇಳ.
ಬಾಸ್ ಸ್ಪೀಡ್ ಓಡ್ತಾವಕ್ಕ.
ಹಾ ಅದ ಓಕೆ, ತಿಳಿತಾ wild animals ಮತ್ತು Domestic animals? ಓಕೆ, ಬಾಯ್. ಇವನ್ನೆಲ್ಲ ಕಲ್ಕೊಂಬರ್ಬೇಕಾ ನೀವು? ವರ್ಡ್ಸ್ ಹಾಕೊಡ್ತೇನೆ ನಾ. ಹಾ ತಮ್ಮ, ಬಾಯ್ ಬಾಯ್ ಎಲ್ಲರಿಗೂ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಹೀಗೆ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಕಲಿತಾರೆ. ಬಾಯ್ ಎಲ್ಲರಿಗೂ.